ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮುಸಲ್ಮಾನರಿಗೆ ಬಿಗ್ ಗಿಫ್ಟ್ ಒಂದನ್ನು ಕೊಡ್ತಾರಾ Siddaramaiah? ರಂಜಾನ್ ಹತ್ರ ಬರ್ತಿರೋ ಹೊತ್ತಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಸ್ಫೋಟವಾಗಿದೆ ಬಿಜೆಪಿಯಿಂದ. ಕೈ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಟೀಕೆ ಕೇಳಿ ಬರ್ತಾ ಇದೆ. ಹಾಗಾದ್ರೆ Kharge ಅವರು ಅವತ್ತು ಮಹಾಕುಂಭವನ್ನ ಟೀಕಿಸಿದ್ರಲ್ವಾ, ಇವತ್ತು ನೀವೇನ್ ಮಾಡ್ತಿದ್ದೀರಿ ಅಂತ ಬಿಜೆಪಿಗೆ ಸಿಕ್ಕಿರುವ ಅಸ್ತ್ರ ಏನು? ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮಹಾಕುಂಭ ಸುಮ್ಮನೆ ಜನರ ಟ್ಯಾಕ್ಸ್ ದುಡ್ಡನ್ನು ಖರ್ಚು ಮಾಡಿ ಅಷ್ಟೆಲ್ಲ ಸಾವಿರಾರು ಕೋಟಿ ವ್ಯಯಿಸಿ ಆಚರಣೆ ಮಾಡಿಸ್ತಾ ಇದ್ದೀರಾ ಅಂತ ಯೋಗಿ ಸರ್ಕಾರದ ವಿರುದ್ಧ Kharge ಅವರ ಮಾತು, congress ನಾಯಕರ ಮಾತು, ಬೇರೆ ಬೇರೆ SP ಇಂದ ಹಿಡಿದು ಸುಮಾರು ಪ್ರಮುಖರೆಲ್ಲ ಮಾತನಾಡಿ ನೋಡಿದ್ದೀವಿ. ಅದಾದ್ಮೇಲೆ Kharge ಅವರು ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ರೆ ಬಡತನ ನಿವಾರಣೆ ಆಗತ್ತಾ? ಮೊದಲು ಬಡತನ, ನಿರುದ್ಯೋಗ ಇದನ್ನ ಅಡ್ರೆಸ್ ಮಾಡಿ, ಆಮೇಲೆ ಕೋಟಿ ಕೋಟಿ ಖರ್ಚು ಮಾಡಿ ಅಂತ ವಾಗ್ದಾಳಿ ನಡೆಸಿದ್ರಲ್ವಾ. ಈಗ ನೋಡಿ, congress ಸರ್ಕಾರ ಮುಸಲ್ಮಾನರಿಗೆ ಬಿಗ್ ಗಿಫ್ಟ್ ಕೊಡ್ತಾ ಇದೆ. ಇದರಿಂದ ನಷ್ಟ ಆಗಲ್ವಾ? ಅಥವಾ ಈ ಹೊರೆಯನ್ನ ಬೇರೆ ಧರ್ಮೀಯರೋ ಬೇರೆಯವರೋ ಹೊರಬೇಕಾಗ್ ಬರಲ್ವಾ? ಇದು ಯಾವುದನ್ನು ಯೋಚಿಸದೆ ಬರೀ ಮತ ಬ್ಯಾಂಕ್ಗೋಸ್ಕರ ಈ ರೀತಿ ಅನ್ಯಾಯ ಮಾಡ್ತಿದೆ ಅನ್ನುವಂಥ ಆಕ್ರೋಶ ಸ್ಫೋಟವಾಗಿದೆ. ಇದೇನಾ ನಿಮ್ಮ ಜಾತ್ಯತೀತತೆ? ಇದೇನಾ ಸೆಕ್ಯುಲರಿಸಮ್ ಅಂದ್ರೆ? ಬರೀ ಫೇವ್ರೇಟಿಸಮು, ವೋಟ್ ಬ್ಯಾಂಕ್ಗೋಸ್ಕರ ಓಲೈಕೆ ರಾಜಕಾರಣ ಮಿತಿ ಮೀರಿದೆ ಅಂತ ಆಕ್ರೋಶಕ್ಕೆ ಕಾರಣ ಆಗಿದೆ congress ಸರ್ಕಾರದ ಈ ಬಹುದೊಡ್ಡ ನಿರ್ಧಾರ. Siddaramaiah ನವರು ಕೂಡ ಇದನ್ನು ಜಾರಿಗೆ ತರ್ತಾರ? ಹಾಗಾದ್ರೆ ಏನು, ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪಕ್ಕದ ತೆಲಂಗಾಣದಲ್ಲಿ ಈಗಾಗಲೇ ಘೋಷಣೆಯಾಗಿ ಆಕ್ರೋಶಕ್ಕೆ ಗುರಿಯಾಗಿರೋದು. ತೆಲಂಗಾಣ ಮುಖ್ಯಮಂತ್ರಿ ರಂಜಾನ್ ಹಬ್ಬದ ಪ್ರಯುಕ್ತ, ರಂಜಾನ್ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಮುಸಲ್ಮಾನ್ ಬಾಂಧವರಿಗೆ ಒಂದು ವಿಶೇಷವಾದ ಕೊಡುಗೆ ಕೊಟ್ಟಿದ್ದಾರೆ. ಕೆಲಸದಿಂದ ಬೇಗ ಹೋಗಬಹುದು ಅಂತ. ಅದು ಟೀಚರ್ಸ್ ಇರಬಹುದು, ಪಬ್ಲಿಕ್ ಸೆಕ್ಟರ್ ಅವರು ಇರಬಹುದು, ಹಾಗೆ ಬೇರೆ ಬೇರೆ ಎಲ್ಲರಿಗೂ ಕೂಡ ಸುಮಾರು ಕೆಲಸಗಾರರಿಗೆಲ್ಲ, ಎಂಪ್ಲಾಯೀಸ್ಗೆಲ್ಲ ಬೇಗ ಹೋಗೋದಕ್ಕೆ ಅವಕಾಶ. 4 ಗಂಟೆಗೇನೆ ಕೆಲಸ ಬಿಟ್ಟು ಮನೆಗೆ ತೆರಳಬಹುದು ಅಂತ. ಏನಾದರೂ ಎಮರ್ಜೆನ್ಸಿ ವರ್ಕ್ ಇದ್ರೆ ಮಾತ್ರ ಕಂಟಿನ್ಯೂ ಮಾಡಬೇಕಾಗತ್ತೆ, ಇಲ್ಲಾಂದರೆ ಬಹುತೇಕರೆಲ್ಲ 4 ಗಂಟೆಗೆ ಮನೆಗೆ ಹೋಗಬಹುದು. ಯಾಕಂದರೆ ಅವರು ಉಪವಾಸ ಇರ್ತಾರೆ, ಆಹಾರ ಸೇವನೆ ಇಲ್ಲದೆ ಇರುವಾಗ ದೇಹದಲ್ಲಿ ಚೈತನ್ಯ ಕಷ್ಟ ಆಗುತ್ತೆ ಕೆಲಸಕ್ಕೆ ಅನ್ನೋ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕಿಂಥದ್ದೊಂದು ಘೋಷಣೆ ಆಯಿತು. ಇದಾಗ್ತಾ ಇದ್ದ ಹಾಗೆ ಈಗ ಆಕ್ರೋಶ ಸ್ಫೋಟವಾಗಿರೋದು. ಹಾಗಾದರೆ ಹಿಂದೂಗಳ ಹಬ್ಬಕ್ಕೆ ಹೀಗೆ ಮಾಡಿದ್ದೀರಾ, ಸರಿ, ಉಪವಾಸ, ದೀರ್ಘ ಉಪವಾಸ ಎಲ್ಲ ಸರಿ, ಹಿಂದೂಗಳ ಹಬ್ಬಕ್ಕೆ ಯಾವ ರೀತಿ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ ಅಂತ ಆಕ್ರೋಶ ಸ್ಫೋಟವಾಗಿದೆ.
ಮತ್ತು ಮುಸಲ್ಮಾನರ ಹಬ್ಬ ಬಂದಾಗ ರಜಾ ಕೊಡೋದ್ರಲ್ಲಿ ನೀವು ಮೊದಲಿಗರಿರ್ತೀರಿ, ಈಗ ಇಂಥದ್ದೊಂದು ಗಿಫ್ಟ್ ಬೇರೆ ಕೊಡ್ತಿದ್ದೀರಿ, ಇದರಿಂದ ಏನು ಸಮಸ್ಯೆ ಆಗಲ್ವಾ ಅಂತ. ಈಗ ಅವರು ಬೇಗ ಹೋಗ್ತಾರೆ, 4 ಗಂಟೆಗೆ ಹೋದರೆ ಉಳಿದಿರೋ ಕೆಲಸವನ್ನು ಬೇರೆ ಯಾರಾದರೂ ಮಾಡಬೇಕಾ, ಅಥವಾ ಯಾರೂ ಮಾಡದೇ ಇದ್ರೆ ಅವತ್ತಿಗದು ನಷ್ಟ ಅಲ್ವಾ? ಬೊಕ್ಕಸಕ್ಕೆ ಓವರ್ ಆಲ್ ಒಂದು ತಿಂಗಳ ನಷ್ಟ ಅಂತ ಕನ್ಸಿಡರ್ ಆಗಲ್ವಾ? ಇಂಥದ್ದೆಲ್ಲ ಪ್ರಶ್ನೆ ಉದ್ಭವ ಆಗಿದೆ. ಈಗ ಮಹಾಕುಂಭದಲ್ಲಿ ಮುಳುಗೆದ್ರೆ ನಷ್ಟ ಆಗತ್ತೆ, ಸುಮ್ಮನೆ ದುಡ್ಡು ವೇಸ್ಟು ಅಂತ ಹೇಳುವಂಥ ಕಾಂಗ್ರೆಸ್ನ ಮುಖ್ಯಸ್ಥರು ಈಗ ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. BJP ಮುಗಿಬಿತ್ತು, ಆದರೆ ಇಕ್ಕಟ್ಟಿಗೂ ಸಿಕ್ಕಾಕೊಳ್ತು ಈಗ. ಯಾಕಂದ್ರೆ ಬರೀ ತೆಲಂಗಾಣ ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಪಕ್ಕದಲ್ಲಿ ಆಂಧ್ರ ಪ್ರದೇಶದಲ್ಲೂ ಘೋಷಣೆ ಆಗ್ಬಿಟ್ಟಿದೆ. ಇಲ್ಲಿ ಘೋಷಣೆ ಮಾಡ್ತಾ ಇದ್ದಂಗೆ ಪೈಪೋಟಿಗೆ ಬಿದ್ದಂಗೆ ಅಲ್ಲೂ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಆಂಧ್ರ ತೆಲಂಗಾಣ ಪರಸ್ಪರ ಅಲ್ಲಿ ಪ್ರಭಾವ ಇರುತ್ತೆ. ಇಲ್ಲಿ ಘೋಷಣೆ ಮಾಡಿದ್ದಾರೆ ನಮಗ್ ಕೊಟ್ಟಿಲ್ಲ ಅಂತ ಅಲ್ಲೂ ಅವ್ರಿಗೆ ಸಮಸ್ಯೆ ಆಗಬಹುದು ಮುಂದಿನ ದಿನಗಳಲ್ಲಿ. ಚಂದ್ರಬಾಬು ನಾಯ್ಡು ಪಕ್ಷ ಮುಸಲ್ಮಾನ್ ವೋಟ್ ಬ್ಯಾಂಕನ್ನ ದೂರ ತಳ್ಳೋಕ್ಕಾಗಲ್ಲ, NDA ಭಾಗವಾಗಿದ್ದೀವಿ ಅನ್ನೋ ಕಾರಣಕ್ಕೆ. ಸೊ ಅಲ್ಲೂ ಶುರುವಾಗಿದೆ ಈಗ BJP. ಹಾಗಾಗಿ ತೀವ್ರ ವಾಗ್ದಾಳಿ ನಡೆಸ್ತಾ ಇತ್ತು ತೆಲಂಗಾಣ ಸರ್ಕಾರದ ವಿರುದ್ಧ, ಈಗ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದೆ. TDP ಕೂಡ ಇಂಥದ್ದೇ ನಿರ್ಧಾರ ತಗೊಂಡಿರೋದ್ರಿಂದ ಇದು ಯಾವ ರೀತಿಯ ಧೋರಣೆ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಉತ್ತರ ಪ್ರದೇಶದ್ದು ಎಕ್ಸಾಂಪಲ್ ಕೊಟ್ಟಿದ್ವಿ ನಾವು ಹಿಂದೆ ಮಹಾಕುಂಭದ ಸುದ್ದಿಯನ್ನೇ ಮುಂದೆ ಇಡುವಾಗ. ಅಖಿಲೇಶ್ ಯಾದವ್ ಅವರೆಲ್ಲ ವಾಗ್ದಾಳಿ ನಡೆಸಿದ್ರಲ್ವಾ, ರೊಟ್ಟಿ ಕೊಡಿ ಮೊದಲು ಮೊದಲು ಮನೆ ಕಟ್ಸ್ಕೊಡಿ, ಆಮೇಲೆ ಈ ರೀತಿ ಮಾಡಿ ಖರ್ಚು ಮಾಡ್ತಿದ್ದೀರಾ ಅಂತ. ಅದೇ ಹಜ್ ಯಾತ್ರೆಗೆ ಮುಸಲ್ಮಾನ್ ಬಾಂಧವರನ್ನ ಎಷ್ಟು ಪ್ರೀತಿ ವಿಶ್ವಾಸದಿಂದ ಕಳಿಸ್ಕೊಡ್ತಾ ಇದ್ರು ಅಖಿಲೇಶ್ ಯಾದವ್ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಅನ್ನುವಂಥ ವಿಡಿಯೋ ವೈರಲ್ ಆಯಿತು. ಅದೇ ರೀತಿಯಲ್ಲಿ ಈಗ ಬಿಜೆಪಿಗರಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಆಂಧ್ರ ಮುಖ್ಯಮಂತ್ರಿ ನಿರ್ಧಾರ ಇಕ್ಕಟ್ಟಿಗೂ ಸಿಕ್ಕಾಕ್ಸಿದೆ. ಈಗ ಕರ್ನಾಟಕದಲ್ಲೂ ಕೂಡ Siddaramaiah ನವರು ಅಂಥದ್ದೇ ನಿರ್ಧಾರ ತಗೊಳ್ಳೋ ತರ ಕಾಣಿಸ್ತಾ ಇದೆ. ಯಾಕಂದ್ರೆ ಮನವಿ ಬಂದಿದೆ ಈಗ ಸರ್ಕಾರಿ ನೌಕರರಿಗೆ ರಂಜಾನ್ ತಿಂಗಳ ಉಪವಾಸಕ್ಕೆ ಅನುವು ಮಾಡಿಕೊಡಿ ಅಂತ ಮನವಿ ಬಂದಿದೆ. ಸಂಜೆ 4 ಗಂಟೆಗೆ ಮನೆಗೆ ಹೋಗೋದಿಕ್ಕೆ ತೆಲಂಗಾಣದ ಮಾದರಿಯಲ್ಲಿ ಇಲ್ಲೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷ ಸೈಯದ್ ಅಹಮದ್ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಪತ್ರದೊಂದಿಗೆ ಸೈಯದ್ ಅಹಮದ್ ಮನವಿ ಮಾಡಿದ್ದಾರೆ. ತೆಲಂಗಾಣ ರೆಫರೆನ್ಸ್ ಕೊಟ್ಬಿಟ್ಟು ನಮಗೂ ಇಂಥದ್ದೊಂದು ಅವಕಾಶ ಮಾಡಿಕೊಟ್ಬಿಡಿ ಸರ್ ಅಂತ ಕೇಳ್ಕೊಂಡಿದ್ದಾರೆ. ಮಾರ್ಚ್ 2ರಿಂದ ಮಾರ್ಚ್ 31ರವರೆಗೆ ಈ ರೀತಿ ಅನುಕೂಲವನ್ನು ಮಾಡಿಕೊಟ್ಟಿರೋದು ಪಕ್ಕದ ರಾಜ್ಯದಲ್ಲಿ. ಅದು ಈಗ ಆಕ್ರೋಶಕ್ಕೆ ಗುರಿಯಾಗಿದ್ದು, ಕರ್ನಾಟಕದಲ್ಲೂ ಕೂಡ ಬಹುತೇಕ ಅದನ್ನ ಜಾರಿ ಮಾಡುವಂತಹ ಸಂಭವ ಕಂಡು ಬರ್ತಾ ಇದೆ. ಮನವಿಯಂತೂ ಆಗಿದೆ, ಈಗ ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.